ಸ್ನೇಹಿತರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಶೀಘ್ರದಲ್ಲಿ ಶಿಕ್ಷಕರ ನೇಮಕಾತಿ ನಡೀತಾ ಇದೆ. ಅದರಲ್ಲಿ P S T R, H S T R ಮತ್ತು G P S T R ಹಾಗೂ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಿಮಗೆ ಹೆಲ್ಪ್ಫುಲ್ ಆಗೋಂಗೆ ಆ, ಈ ಒಂದು ತರಗತಿಗಳನ್ನು ಮಾಡ್ತಾ ಇದೆ. ಇದು ಕಂಟಿನ್ಯೂ ಮಾಡ್ತಕ್ಕಂತಹ ಒಂದು ತರಗತಿ. ಹಿಂದಿನ ತರಗತಿಗಳ ಪ್ರಶ್ನೆ ಪತ್ರಿಕೆಗಳನ್ನು ಹಾಗೆ ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡಿರೋದನ್ನು ನೀವು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೋಡಿ ಅಂತ ಹೇಳ್ತಾ, ಸೈನ್ಸ್ ಜಿ ಕೆ ಅಥವಾ ನೀವು ಪತ್ರಿಕೆ ಒಂದರಲ್ಲಿ ಅಥವಾ ಪೇಪರ್ ಒಂದು ನೀವು ಬರಿತಾ ಇದ್ದರೆ P S T R primary school teachers ರಿಕ್ರೂಟ್ಮೆಂಟಲ್ಲಿ E V S ಅಥವಾ ಪರಿಸರ ಅಧ್ಯಯನಕ್ಕೆ ಈ ಎಲ್ಲ ಪ್ರಶ್ನೆಗಳು ನಿಮಗೆ ಹೆಲ್ಪ್ಫುಲ್ ಆಗಿರ್ತವೆ. ಸೊ ಪ್ರಶ್ನೆಗಳನ್ನು ನೇರವಾಗಿ ನೋಡ್ತಾ ಹೋಗೋಣ. ಹಾಗೆ ಆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಕ್ಕೆ ಕಾರಣವನ್ನು ಕೂಡ ತಿಳ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಅಂಜಲಿಯ ಗೆಳತಿಯು ಹಲ್ಲುಗಳ ಕ್ಷಯವನ್ನು ತಪ್ಪಿಸಲಿಕ್ಕೆ ನಾಲ್ಕು ವಿಧಾನಗಳನ್ನು ಸೂಚಿಸ್ತಾಳೆ. ಸೊ ಅಲ್ಲಿ ಆ, ನಾಲ್ಕು ವಿಧಾನಗಳನ್ನು ಕೊಟ್ಟಿದ್ದಾರೆ. ಈ ನಾಲ್ಕು ವಿಧಾನಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾನು ಕಳೆದ ವಿಡಿಯೋದಲ್ಲಿ ಕೂಡ ಇದೇ ಥರದ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಿದ್ದೆ. ನೀವು ನೋಡಿಲ್ಲ ಅಂದರೆ ನೋಡಿ. ಮೊದಲನೇ ಪ್ರಶ್ನೆ, ಮೊದಲನೇ ಆಯ್ಕೆಗಳು ಯಾವ ರೀತಿ ಇದಾವೆ ಅಂತ ನೋಡಿ. ದಿನಕ್ಕೆ ಎರಡು ಬಾರಿ ಬ್ರಷ್ ಮಾಡಿ, ಎನಾಮೆಲ್ ಸವೆಯುವುದನ್ನು ತಪ್ಪಿಸಲು ಬ್ರೇಸರನ್ನು ಧರಿಸಿ, ಸಿಹಿ ತಿಂಡಿ, ಚಾಕೊಲೇಟ್ ಮತ್ತು ಕಾರ್ಬನ್ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ಪಾನೀಯಗಳನ್ನು ಸೇವಿಸಬೇಡಿ, ಪ್ರತಿ ಬಾರಿ ಊಟದ ನಂತರ ಬಾಯಿಯನ್ನು ಮುಕ್ಕುಳಿಸಿ. ಸೊ ಎಲ್ಲವೂ ಕೂಡ ಸರಿಯಾದ ಉತ್ತರಗಳು. ಆದರೆ ಈ ಬ್ರೇಸರ್ ಧರಿಸಿ ಅಂತ ಇದೆಯಲ್ಲ, ಈ ಬ್ರೇಸರ್ ಬಂದು ಅಲ್ಲಿನ ಒಂದು ಗ್ಯಾಪ್ ಏನಿದೆ ಅಥವಾ ಅಲ್ಲಿನ ಒಂದು ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥದ್ದು. ಆದರೆ ಈ ಕ್ಷಯವನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆಪ್ಷನ್ ಬಿ ಅನ್ನು ಹೊರತುಪಡಿಸಿ ಎ ಸಿ ಬಿ ಡಿ ಅಂತಕ್ಕಂಥವು ಸರಿಯಾದ ಉತ್ತರ. ಸೊ ಎ ಸಿ ಡಿ ಅಥವಾ ಸಿ ಡಿ ಎ ಇದು ಕೂಡ ಅಲ್ಲಿ ಆಪ್ಷನ್ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಆಪ್ಷನ್ ಎ ಅಂತಕ್ಕಂಥದ್ದೇ ಇಲ್ಲಿ ಸರಿಯಾದ ಉತ್ತರ. ಸಿ ಡಿ ಎ ಅಂತ ಯಾಕೆ ಕೊಟ್ಟಿದ್ದಾರೆ ಅಂತ ನಾವು ನೋಡೋದಾದರೆ, ಮೊದಲು ಸಿ ಅಂತ ಹೇಳಿದರೆ ಸಿಹಿ ತಿಂಡಿ ಅಥವಾ ಚಾಕ್ಲೇಟ್ ಇವನ್ನ ತಂಪು ಪಾನೀಯಗಳೇನಿದ್ದಾವೆ ಅವುಗಳನ್ನು ಮೊದಲಿಗೆ ನಾವೇನು ಮಾಡಬೇಕು, ಅವಾಯ್ಡ್ ಮಾಡಬೇಕು. ಹಾಗೆಯೇ ಪ್ರತಿ ಬಾರಿ ಊಟದ ನಂತರ ಬಾಯಿಯನ್ನು ಮುಕ್ಕಳಿಸ್ತಕ್ಕಂಥದ್ದು. ಇನ್ನು ದಿನಕ್ಕೆ ಎರಡು ಬಾರಿ ಬ್ರಷ್ ಮಾಡಿರಿ ಅಂತಕ್ಕಂಥದ್ದು ಮೂರನೇ ನಿಯಮ. ಈ ಮೂರು ನಿಯಮಗಳನ್ನು ನಾವು ಕಡ್ಡಾಯವಾಗಿ ಪಾಲನೆ ಮಾಡೋದ್ರಿಂದ ಅಲ್ಲಿನ ಕ್ಷಯವನ್ನು ತಪ್ಪಿಸ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಎಸ್, ಮುಂದಿನ ಪ್ರಶ್ನೆ ಒಂದು ಸೈಂಟಿಫಿಕ್ ರೀಸನ್ ಮೇಲೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೀರಿನೊಂದಿಗೆ ಪ್ರಯೋಗ ಮಾಡುವಾಗ ಉಕ್ಕಿನ ಖಾಲಿ ಬಟ್ಟಲು ನೀರಿನ ಮೇಲೆ ತೇಲುತ್ತೆ, ಆದರೆ ಸಣ್ಣ ಕಬ್ಬಿಣದ ಮೊಳೆ ನೀರಿನಲ್ಲಿ ಮುಳುಗುತ್ತೆ ಎಂದು ಜ್ಯೋತಿ ಗಮನಿಸುತ್ತಾಳೆ. ಇದನ್ನು ಯಾವ ಸತ್ಯದಿಂದ ವಿವರಿಸಬಹುದು? ಸೊ ಇಲ್ಲಿ ಯಾವ ಒಂದು ಸ್ಟೇಟ್ಮೆಂಟ್ ಇದನ್ನು ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡುತ್ತೆ ಅಂತಕ್ಕಂಥದ್ದು ನಿಮಗೆ ಅರ್ಥ ಆಗಿರ್ಬೋದು. ಉಕ್ಕಿನಿಂದ ಮಾಡಿದಂತಹ ಒಂದು ಬಟ್ಟಲೇನಿದೆಯಲ್ಲ, ಸೊ ನಾವೊಂದು ಬಟ್ಟಲನ್ನು ತಗೊಂಡ್ರೆ ಈ ಉಕ್ಕಿನಿಂದ ಮಾಡಿದ ಬಟ್ಟಲು ನೀರಿನ ಮೇಲುಗಡೆ ತೇಲುತ್ತೆ, ಆದರೆ ಕಬ್ಬಿಣದ ಮೊಳೆ ಏನಾಗುತ್ತೆ, ನೀರಲ್ಲಿ ಮುಳುಗುತ್ತೆ. ಸೊ ಯಾಕೆ, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸನ್ನು ನೋಡಿ ನಾವು ಕಾರಣವನ್ನು ಗುರ್ತಿಡಲಿಕ್ಕೆ ಪ್ರಯತ್ನವನ್ನು ಮಾಡೋಣ ಸ್ನೇಹಿತರೆ. ಉಕ್ಕಿನ ಬಟ್ಟಲಿನ ಮೇಲೆ ಬೀಳುವಂತಹ ಬಲಗಳು ಬಲವು ಅದರ ತೂಕಕ್ಕಿಂತ ಹೆಚ್ಚಾಗಿದ್ದು ಅದರ ಆದರೆ ಕಬ್ಬಿಣದ ಮೊಳೆಯ ಮೇಲೆ ಬೀಳುವಂತಹ ಒಂದು ಬಲವು ಅದರ ತೂಕಕ್ಕಿಂತ ಕಡಿಮೆ ಇರುತ್ತದೆ.
ಈ ರೀತಿ ಹೇಳ್ತಾ ಇದ್ದಾರೆ. ಒಂದನೇ ಸ್ಟೇಟ್ಮೆಂಟ್ ಇದು. ನೆಕ್ಸ್ಟ್, ಕಬ್ಬಿಣದ ಮೊಳೆಯ ಮೇಲೆ ಬೀಳುವಂತಹ ಬಲವು ತುಕ್ಕಿನ ಅದರ ತೂಕಕ್ಕಿಂತ ಹೆಚ್ಚಾಗಿರುತ್ತದೆ. ನೆಕ್ಸ್ಟು, ಕಬ್ಬಿಣದ ಒಂದು ನೀರಿಗಿಂತ ಭಾರವಾಗಿದೆ ಕಬ್ಬಿಣ, ಕಬ್ಬಿಣವು ನೀರಿಗಿಂತ ಹಗುರವಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ ಎನಲ್ಲಿರ್ತಕ್ಕಂಥ ಉತ್ತರ ಸರಿಯಾದ ಉತ್ತರ. ಯಾಕೆ ಅಂತ ನಾವು ನೋಡೋದಾದರೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ಎಕ್ಸ್ಪ್ಲನೇಷನನ್ನು ಮಾಡಿದ್ದೀನಿ, ನೋಡ್ಬೋದು. ವಸ್ತುವು ನೀರಿನ ಮೇಲೆ ತೇಲಬೇಕಾದರೆ ಅದು ತನ್ನ ತೂಕದ ತೂಕಕ್ಕೆ ಸಮಾನವಾದ ಅಥವಾ ಅದಕ್ಕಿಂತ ಹೆಚ್ಚಿನ ಬಲದ ನೀರನ್ನು ಸ್ಥಳಾಂತರಿಸಬೇಕು. ಈಗ ಇಲ್ಲಿ ನೀರಿದೆ ಅಂತ ನೀವು ಕನ್ಸಿಡರ್ ಮಾಡಿಕೊಂಡ್ರೆ, ಈಗ ಇದೆಲ್ಲ ಫುಲ್ ನೀರು ಅಂತ ನಾವು ತಗೊಳ್ಳಿ. ಈಗ ಏನಾಗ್ತದೆ, ಇಲ್ಲಿ ನಾನು ಯೆಲ್ಲೋ ಕಲರಲ್ಲಿ ನಿಮಗೊಂದು ಬಟ್ಲನ್ನು ತೋರಿಸ್ತೇನೆ. ಸೊ ಇಲ್ಲಿ ಒಂದು ನಾನು ಬಟ್ಲನ್ನು ಹಾಕಿದ್ದೀನಿ ಅಂತ ಹೇಳಿದರೆ, ಓಕೆ, ಒಂದೇ ನಿಮಿಷ. ಸೊ ಎಸ್, ಈ ಬಟ್ಟಲು ಏನಿದೆ, ನಾವು ಈ ಒಂದು ಬಟ್ಟಲನ್ನು ತಗೊಂಡು, ಓಕೆ, ನೀರನ್ನು ನಾವು ಈ ಒಂದು ಬಟ್ಟಲಿನ ಬಟ್ಟಲು ಏನು ಮಾಡ್ತಾ ಇದೆ ಅಂದಾಗ, ಇದು ಸುತ್ತ ಇರ್ತಕ್ಕಂತಹ ಈ ನೀರೇನಿದೆ ಇದು ಈ ಬಟ್ಟಲಿನ ತೂಕಕ್ಕಿಂತ ಜಾಸ್ತಿ ಅಥವಾ ಸಮಾನವಾದಂಥ ನೀರನ್ನು ಒಳಗಡೆ ಹೋಗಿರುತ್ತೆ. ಇದರಿಂದ ನೀರು ಏನು ಮಾಡುತ್ತೆ, ಆಚೆ ಬಂದಿರುತ್ತೆ. ಸೊ ಅಂದರೆ ಆ ಆಗ ಆ ಬಟ್ಟಲು ತೇಲುತ್ತೆ ಅಂತ. ಇದನ್ನು ನಾವು ಇಂಗ್ಲೀಷ್ನಲ್ಲಿ ಹೇಳಿದ್ರೆ ಬುಯಾಂಟ್ ಫೋರ್ಸ್ ಅಂತ ಕರಿತೀವಿ. ಸೊ ಬುಯಾಂಟ್ ಫೋರ್ಸ್ ಅಂದರೆ ನೀರಿಗೆ ತೇ ಮೇಲ್ಮುಖವಾಗಿ ತಳ್ಳುವಂಥ ಒಂದು ಶಕ್ತಿ ಇದೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಅಂದರೆ ವಸ್ತುವು ನೀರಿನ ಮೇಲೆ ತೇಲಬೇಕಾದ್ರೆ ತನ್ನ ತೂಕಕ್ಕೆ ಸಮನಾದ ಅಥವಾ ಅದಕ್ಕಿಂತ ಹೆಚ್ಚಿನ ಬಲದ ನೀರನ್ನು ಅದೇನು ಮಾಡುತ್ತೆ, ಥರ ಮಾಡುತ್ತೆ. ಅಂದರೆ ಅದರ ಒಂದು ಗಾತ್ರ ಜಾಸ್ತಿ ಆಗಿರೋದ್ರಿಂದ ಉಕ್ಕಿನ ಬಟ್ಟಲಿನ ವಿನ್ಯಾಸ ಹೆಚ್ಚು ನೀರನ್ನು ಸ್ಥಳಾಂತರಿಸಲು ಸಹಾಯ ಮಾಡುತ್ತೆ. ಆದ್ದರಿಂದ ಅದರ ಮೇಲಿನ ತಳ್ಳುವಿಕೆ ಬಲ ಬುಯಾಂಟ್ ಫೋರ್ಸ್ ಹೆಚ್ಚಾಗಿ ಅದು ತೇಲಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಆದರೆ ಮೊಳೆದು ಹಾಗಾಗೋದಿಲ್ಲ. ಅಂದರೆ ಮೊಳೆ ಏನಿದೆಯಲ್ಲ, ಕಬ್ಬಿಣದ ಮೊಳೆ, ಆ ಕಬ್ಬಿಣದ ಮೊಳೆ ಬಂದು ನೀರಲ್ಲಿ ಹಾಕಿದಾಗ ಆ ಮೊಳೆಯ ತೂಕ ಏನಿದೆ ಆ ಮೊಳೆಯ ತೂಕಕ್ಕಿಂತ ಕಡಿಮೆ ನೀರು ಪ್ರಮಾಣದಲ್ಲಿ ಏನಾಗುತ್ತೆ, ನೀರು ಆ ಕಡೆ ಈ ಕಡೆ ಏನಾಗುತ್ತೆ, ಡಿಸ್ಪರ್ಸ್ ಆಗುತ್ತೆ. ಸೊ ಅದಕ್ಕೆ ಸಮಾನ ಅಥವಾ ಅದಕ್ಕಿಂತ ಹೆಚ್ಚಿನ ನೀರು ಹೊರಗಡೆ ಹೋಗೋದಿಲ್ಲ. ಹಡಗು ಕೂಡ ಇದೇ ತತ್ವದಲ್ಲಿ ಕೆಲಸ ಮಾಡುತ್ತೆ. ಓಕೆ, ಸೊ ಹಾಗಾಗಿ ಅದು ಮುಳುಗುತ್ತೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಲಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸೊ ಪ್ರಶ್ನೆ ಕ್ಲಿಯರ್ ಆಯ್ತಲ್ವ ನಿಮಗೆ? ವಾಯು ಮಾಲಿನ್ಯ ವಿಷಯವನ್ನು ಕಲಿಸಲಿಕ್ಕೆ ನಾಲ್ವರು ಶಿಕ್ಷಕರು ವಿವಿಧ ವಿಧಾನಗಳನ್ನು ಅನುಸರಿಸ್ತಾರೆ. ಅದರಲ್ಲಿ ಯಾವುದು ಚೆನ್ನಾಗಿದೆ ಅಥವಾ ಸೂಕ್ತವಾಗಿದೆ ಅಂತ ನೀವು ಹೇಳಬೇಕು. ಓಕೆ, ಸೊ ವಾಯು ಮಾಲಿನ್ಯ ಪಾಠವನ್ನು ಶಿಕ್ಷಕರು ಹೇಳ್ಕೊಡ್ಬೇಕಾದ್ರೆ ಅವರು ಬೇರೆ ಬೇರೆ ಮೆಥಡಲ್ಲಿ ಟೀಚ್ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿದ್ಯಾರ್ಥಿಗಳಿಗೆ ವಾಯು ಮಾಲಿನ್ಯದ ಕುರಿತಾದ ಸಾಕ್ಷ್ಯಚಿತ್ರಗಳನ್ನು ಒಬ್ಬರು ತೋರಿಸಿದ್ದಾರೆ, ಒಬ್ಬರು ಸರು. ಸೊ ನೆಕ್ಸ್ಟ್ ಡಾಕ್ಯುಮೆಂಟ್ರಿ ಫಿಲಮನ್ನು ತೋರಿಸೋದು. ದೀಪಾವಳಿಗೆ ಮೊದಲು ಮತ್ತು ನಂತರದ ಗಾಳಿಯ ಮಾದರಿಯನ್ನು ಸಂಗ್ರಹಿಸಿ ಗುಣಮಟ್ಟವನ್ನು ವಿಶ್ಲೇಷಿಸಿ ವರದಿ ಸಿದ್ಧಪಡಿಸಲಿಕ್ಕೆ ಹೇಳುವಂಥದ್ದು, ಇದು ಎರಡನೇದು. ಇನ್ನು ಪಠ್ಯಪುಸ್ತಕದಲ್ಲಿರುವ ಪಾಠಗಳನ್ನು ಗಟ್ಟಿಯಾಗಿ ಓದಲು ಹೇಳುವುದು. ನೆಕ್ಸ್ಟು ಪಾಠದ ಕೊನೆಯಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಸುವುದು. ಇದರಲ್ಲಿ ಯಾವುದು ಸರಿಯಾದಂತಹ ಒಂದು ವಿಧಾನ ಮತ್ತು ಯಾಕೆ?
ಸೊ ಯಾಕೆಂದರೆ ನಾನು ಬಿ ಫೋಕಸ್ ಮಾಡ್ತಿರ್ತಕ್ಕಂಥದ್ದು ಶಿಕ್ಷಕರ ನೇಮಕಾತಿ ಆಗಿರೋದ್ರಿಂದ ಈ ಥರದ ಪ್ರಶ್ನೆಗಳು ಭಾಳಷ್ಟು ಯೂಸ್ಫುಲ್ ಆಗ್ತವೆ. ಇದರ ಬೋಧನಾ ಶಾಸ್ತ್ರ ಅಂತ ನೀವು ಪರಿಗಣನೆ ಮಾಡ್ಬೋದು. ಅಥವಾ ನೀವು ಬೇರೆ ಪೊಲೀಸ್ ಅಥವಾ S D F D A K S ಇತ್ಯಾದಿ ಎಕ್ಸಾಮ್ಗಳಿಗೆ ನೀವು ಪ್ರಯತ್ನ ಮಾಡ್ತಿದ್ರೆ, ಪಿ ಡಿ ಒ ಆಗಿರ್ಬೋದು, ನಾನು ಇಂಥವೇ ಅಂತ ಹೇಳಲ್ಲ, ಕೆ ಪಿ ಎಸ್ ಸಿ ಯಾವುದೇ ನೇಮಕಾತಿ ಪರೀಕ್ಷೆಗಳಾಗಿರ್ಬೋದು, ಅವಕ್ಕೆ ನೀವು ಟ್ರೈ ಮಾಡ್ತಿದ್ರೆ ಇಂಥ ಪ್ರಶ್ನೆಗಳು ಸ್ವಲ್ಪ ಕಡಿಮೆ, ಅವರಿಗೆ ಅನ್ವಯಿಸೋದಿಲ್ಲ. ಟೀಚರ್ ಪೋಸ್ಟಿಗೆ ಇದು ಸಿ ಟೆಟ್ಟಿಂದ ಆಯ್ಕೆ ಮಾಡಿರೋ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಆ ರೀತಿ ಇದೆ. ಸೊ ನೀವು ಯಾವ ಉತ್ತರವನ್ನು ಸರಿ ಅಂತ ಪರಿಗಣಿಸ್ತೀರಾ? ಸೊ ನೀವು ಮೊದಲನೇದು ವಾಯುಮಾಲಿನ್ಯ ಕುರಿತು ಸಾಕ್ಷ್ಯ ಚಿತ್ರವನ್ನು ತೋರಿಸೋದು ಸರಿ ಅಂತೀರೋ, ಅಥವಾ ದೀಪಾವಳಿ ಮೊದಲ ನಂತರ ಅಂತ ಹೇಳಿ ಅದನ್ನು ಮಾಡ್ತೀರೋ? ನನಗೆ ಅನಿಸಿದ ಮಟ್ಟಿಗೆ ಇಲ್ಲಿ ಕೊನೆಯ ಎರಡು ಉತ್ತರಗಳನ್ನು ಈಸಿಯಾಗಿ ತೆಗಿಬೋದು. ಪಾಠದ ಕೊನೆಯಲ್ಲಿರುವ ಪ್ರಶ್ನೆಗೆ ಉತ್ತರ ಬರ್ಸೋದು, ಗಟ್ಟಿಯಾಗಿ ಓದಿಸೋದು ಇವೆರಡು ಬರಲ್ಲ. I think ಇವನ್ನ ನಾವು ರಿಮೂವ್ ಮಾಡಲೇಬೇಕು. ಇನ್ನು ಉಳಿದಂತೆ ಈ ಎರಡು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಆಯ್ಕೆ ಅಂತಕ್ಕಂಥದ್ದು. ಸೊ ನಾವಿಲ್ಲಿ ಮೊದಲಿಗೆ ಈ ಆಯ್ಕೆಗಳಲ್ಲಿ ಇರ್ತಕ್ಕಂಥ ಅಂಶವನ್ನು ಗಮನಿಸಿ. ಇಲ್ಲಿ ಮೊದಲನೇ ಆಯ್ಕೆಯಲ್ಲಿ ಸಾಕ್ಷ್ಯಚಿತ್ರವನ್ನು ತೋರಿಸೋದು ಅಂತ ಇದೆ. ಸೊ ಸಾಕ್ಷ್ಯಚಿತ್ರ ತೋರಿಸಿದಾಗ ಮಕ್ಕಳು ಅದನ್ನು ನೋಡ್ತಾರೆ, ಅದರ ಪರಿಣಾಮವನ್ನು ಅರ್ಥ ಅರ್ಥಕೊಳ್ತಾರೆ. ನೆಕ್ಸ್ಟ್ ದೀಪಾವಳಿಗೆ ಮೊದಲು ನಂತರ ಗಾಳಿಯಲ್ಲಿ ಮಾದರಿಯನ್ನು ಸಂಗ್ರಹಿಸಿ ಗುಣಮಟ್ಟವನ್ನು ವಿಶ್ಲೇಷಿಸಿ ವರದಿ ಮಾಡಿ. ಅಂದರೆ ಇಲ್ಲಿ ವರದಿ ಸಿದ್ಧಪಡಿಸೋದು ಮಕ್ಕಳೇ ಆಗಿರೋದ್ರಿಂದ ಸ್ವತಃ ಮಕ್ಕಳೇ ಆ ಕೆಲಸವನ್ನು ಮಾಡ್ತಾರೆ. ಸೊ ಇಲ್ಲಿ ಮಕ್ಕಳ ಆ್ಯಕ್ಟಿವಿಟಿಯಲ್ಲಿ ತೊಡಗ್ತಾರೆ, ಇಲ್ಲಿ ಜಸ್ಟ್ ನೋಡ್ತಾರೆ, ಬಟ್ ಇಲ್ಲಿ ಮಾಡಿ ಕಲಿತಾರೆ. ಹಾಗಾಗಿ ಆಯ್ಕೆ ಎರಡನ್ನು ನಾವು ಬಿ ಅಂತೇಳಿ ಪರಿಗಣನೆ ಮಾಡಬೇಕಾಗುತ್ತೆ. ವಿದ್ಯಾರ್ಥಿಗಳು ಸ್ವತಃ ಗಾಳಿಯ ಮಾದರಿಯನ್ನು ಸಂಗ್ರಹಿಸಿ ವಿಶ್ಲೇಷಿಸುವುದರಿಂದ ಅವರಿಗೆ ಮಾಲಿನ್ಯದ ನೈಜ ಪರಿಣಾಮಗಳ ಅರಿವಾಗುತ್ತೆ. ಇದು ಅದರ ಅನುಭವಕ್ಕೆ ಕೂಡ ಬರುತ್ತೆ. ಇದು ಕಲಿಕೆಗೆ ಉತ್ತಮವಾದಂಥ ವಿಧಾನ ಆಗುತ್ತೆ. ಸೊ ಆಪ್ಷನ್ ಬಿ ಅಂತ ನಾವಲ್ಲಿ ಹೇಳ್ಬೋದು. ಓಕೆ, ಆಮೆಯನ್ನು ಈ ಕೆಳಗಿನ ಯಾವ ಗುಂಪಿನಲ್ಲಿ ಸೇರಿಸಬಹುದು ಅಂತ ಕೊಟ್ಟಿದ್ದಾರೆ. ಸೊ ಆಮೆ ಟಾಟೈಸ್ ಅಂತ ಏನು ಕರಿತೀವಿ, ಅದನ್ನು ಯಾವುದರಲ್ಲಿ ಸೇರಿಸ್ತೀರಾ? ನೀರಿನಲ್ಲಿ ವಾಸಿಸುವ ಪ್ರಾಣಿ, ನೆಲದ ಮೇಲೆ ವಾಸಿಸುವ ಪ್ರಾಣಿ, ಮೊಟ್ಟೆ ಇಡುವಂಥ ಪ್ರಾಣಿ, ಮೇಲಿನ ಎಲ್ಲವೂ ಅಂತ ಹೇಳ್ತೀರಾ. ಸೊ ಯಾವುದು? ಆಮೆ ಮೊಟ್ಟೆ ಇಡುತ್ತೆ, ನೀರಿನಲ್ಲೂ ಇರುತ್ತೆ, ನೆಲದ ಮೇಲೆ ಇರುತ್ತೆ, ಮೇಲಿನ ಎಲ್ಲವೂ ಅಂತ ಹೇಳ್ಬೋದಾ? ಸೊ ಸರಿಯಾದ ಉತ್ತರ ಬಂದು ಮೇಲಿನ ಎಲ್ಲವೂ. ಆಮೆ ಒಂದು ಉಭಯ ಚರಗಳಂತೆ ನೀರು ಮತ್ತು ನೆಲದಲ್ಲಿ ಎರಡರಲ್ಲೂ ಕೂಡ ಇರಬಲ್ಲದು ಮತ್ತು ಇದು ಮೊಟ್ಟೆ ಇಡುವ ಮೂಲಕ ಸಂತಾನೋತ್ಪತ್ತಿಯನ್ನೇ ಮಾಡೋದ್ರಿಂದ ಸೊ ಟರ್ಟಲನ್ನು ನಾವು ಎಲ್ಲ ಆಯ್ಕೆಗಳು ಸರಿ ಅಂತ ಹೇಳ್ಬೋದು. ನೆಕ್ಸ್ಟು ಇದೊಂದು ಪ್ರಶ್ನೆ ನಾನು ಕಳೆದ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಹೇಳಿದ್ದೆ, ಇನ್ನೊಂದು ಸರಿ ಅದರ ರಿಪೀಟ್ ಬರ್ತಾ ಇದೆ. ಸೊ ನಿಮಗೆ ರಿವಿಷನ್ ಆಗುತ್ತೆ, ಹಾಗಾಗಿ ನೋಡಿ. ಮೀರಾ ಮತ್ತು ದಿವ್ಯಾ ಇಬ್ಬರು ಸಣ್ಣ ಹುಡುಗಿಯರು. ಮೀರಾ ಸಮೋಸ, ಕಡ್ಲೆಟ್ ಮತ್ತು ಬ್ರೆಡ್ಡನ್ನು ತಿನ್ನಲು ಇಷ್ಟಪಡ್ತಾಳೆ. ದಿವ್ಯಾ ಕಬ್ಬಿಣದ ಅಂಶದ ಕೊರತೆ ಇರುವಂಥ ಆಹಾರವನ್ನು ಸೇವಿಸುತ್ತಾಳೆ. ಇವರಿಬ್ಬರಿಗೆ ಬರುವಂಥ ಕಾಯಿಲೆಗಳು ಯಾವ್ಯಾವು ಅಂತ. ಅತಿ ಹೆಚ್ಚಾಗಿ ತಿನ್ನೋದು ಮೀರಾ, ದಿವ್ಯಾ ಕಡಿಮೆ ತಿಂತಾಳೆ, ಅದರಲ್ಲಿ ಎಸ್ಪೆಷಲಿ ಐರನ್ ಕಂಟೆಂಟ್ ಕಮ್ಮಿ ಇರುವಂತಹ ಒಂದು ಆಹಾರವನ್ನು ಸೇವಿಸ್ತಾಳೆ. ಸೊ ಅವರಿಬ್ಬರಿಗೆ ಯಾವ ರೋಗ ಬರುತ್ತೆ ಅಂತ. ಸೊ ನಾನು ಕಳೆದ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೆ, ಅತಿ ಹೆಚ್ಚಾಗಿ ಈ ಒಂದು ಆಹಾರ ಪದಾರ್ಥಗಳು ಕಾರ್ಬೋಹೈಡ್ರೇಟು, ಲಿಪಿಡ್ಡು, ಪ್ರೋಟೀನ್ ಇರುವಂಥವು ತಿಂದುಬಿಟ್ರೆ ಬೊಜ್ಜು ಬರುತ್ತೆ ಅಂತ ಹೇಳಿದ್ದೆ. ಜೊತೆಗೆ ಈ ಕಬ್ಬಿಣದ ಅಂಶದ ಕೊರತೆಯಿಂದ ರಕ್ತಹೀನತೆ ಬರುತ್ತೆ, ಅದರಿಂದ ಅನಿಮಿಯಾ ಅಂತ ಕರಿತೀವಿ ಅಂತ. ಸೊ ಹಾಗಾಗಿ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ. ಇರುಳುಗೂಡುತನಕ್ಕೆ ವಿಟಮಿನ್ ಎನ ಕೊರತೆ ಕಾರಣ, ಸ್ಕರ್ವಿಗೆ ಸಿ ವಿಟಮಿನ್ ಕೊರತೆ ಕಾರಣ ಆಗುತ್ತೆ. ಇದು ಕೂಡ ನಾನು ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಆಹಾರ ಪದಾರ್ಥಗಳನ್ನು ತಾಜಾವಾಗಿಡಲು ರಾಧಾ ಅನುಸರಿಸುವ ಅನುಸರಿಸುವಂತಹ ಈ ತಂತ್ರದಲ್ಲಿ ಹಸಿರು ಕೊತ್ತಂಬರಿ ಸೊಪ್ಪನ್ನು, ಸೊ ಗ್ರೀನ್ ಕೋರಿಯಂಡರನ್ನು ತಾಜಾವಾಗಿಡಲು ಯಾವುದು? ಇವೆಲ್ಲ ಕೊತ್ತಂಬರಿ ಸೊಪ್ಪನ್ನು ತೆಗೆದಿಡ್ತೀರಿ, ಅದು ಫ್ರೆಶ್ ಆಗಿರ್ಬೇಕಂದ್ರೆ ಹೆಂಗಿಡಬೇಕು ಅಂತ. ಅದನ್ನು ಒಂದು ಬಟ್ಟಲಿನಲ್ಲಿ ಹಾಕಿ ತಣ್ಣೀರು ಇರುವ ಪಾತ್ರೆಯಲ್ಲಿ ಇಡಬೇಕು. ಅದನ್ನು ಒಂದು ಒದ್ದೆಯಾದ ಬಟ್ಟೆಯಲ್ಲಿ ಸುತ್ತಿಡಬೇಕು. ಅದನ್ನು ಬಿಸಿಲಿನಲ್ಲಿ ಒಣಗಿಸುವುದು, ಅದನ್ನು ಸಣ್ಣದಾಗಿ ಕತ್ತರಿಸಿ ಕತ್ತಲಿನಲ್ಲಿಡುವುದು. ಇದು ಎಲ್ಲರಿಗೂ ಗೊತ್ತಿರುತ್ತೆ, ಹಂಗಾಗಿ ನಾನೇನು ಜಾಸ್ತಿ ಅದ್ರ ಬಗ್ಗೆ ವಿವರಣೆ ಕೊಡೋಕೆ ಹೋಗಲ್ಲ. ಏನಿರ್ಬೋದು ಉತ್ತರ? ತಣ್ಣೀರಲ್ಲಿ ಹಾಕಿಡೋದು ಅಲ್ಲ, ಬಿಸಿಲ ಒಣಗಿಸಿದ್ರೆ ಖಂಡಿತ ಅಲ್ಲ, ಕತ್ತರಿಸೋದು ಅಲ್ಲ, ಬಟ್ಟೆಯಲ್ಲಿ ಸುತ್ತಿಡಬೇಕು ಸರ್. ಎಸ್, ಅದನ್ನು ಒಂದು ಒದ್ದೆ ಬಟ್ಟೆಯಲ್ಲಿ ಸುತ್ತಿಟ್ಟರೆ ಎಲೆಗಳು ಫ್ರೆಶ್ ಆಗಿ ಇರ್ತವೆ, ತೇವಾಂಶ ಹೋಗೋದಿಲ್ಲ, ಅದು ಬಾಡೋದಿಲ್ಲ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸ್ನೇಹಿತರೆ ನೆನಪಿರಲಿ, ಎರಡು ಸಾವಿರದ ಹನ್ನೆರಡರ ಸಿ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಿಂದ, ಅದೇ ಜನವರಿ ಮತ್ತು ನವೆಂಬರ್ನಲ್ಲಿ ನಡೆದಂಥ ಪರೀಕ್ಷೆಗಳೇನಿದ್ದಾವೆ ಅದರಲ್ಲಿ ನಡೆದಂಥ ಪರೀಕ್ಷೆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಿಂದ ಈ ಪ್ರಶ್ನೆಗಳನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೀನಿ. ಇಲ್ಲಿ ಕನ್ನಡ ಮೀಡಿಯಮಲ್ಲಿ ನಾನು ಪ್ರಶ್ನೆಗಳನ್ನು ಟೈಪ್ ಮಾಡೋ ಮುಂದೆ ಏನಾದ್ರು ಮಿಸ್ಟೇಕ್ ಆಗಿದ್ದರೆ ಅದನ್ನು ಸ್ವಲ್ಪ ಇದು ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡಿ. ಅದಕ್ಕಾಗಿ ನಾನು ಕೆಲವೊಂದು ಇಂಗ್ಲೀಷಲ್ಲಿ ಕೂಡ ಕ್ಯಾಪ್ಷನ್ಸನ್ನು ಹಾಕಿದ್ದೀನಿ. ಪ್ರಶ್ನೆಗಳು ಈ ರೀತಿ ಇದೆ. ನೆಕ್ಸ್ಟ್ ಕ್ವಶನ್ನು, ಅಡುಗೆ ಮಾಡುವ ಸರಿಯಾದ ಕ್ರಮ ಅಥವಾ ತಂತ್ರಗಳ ಗುಂಪು ಯಾವುದು ಅಂತ. Correct set of cooking techniques. ಮೊದಲನೇದು ಕುದಿಸುವುದು, ಕಲಸುವುದು, ಹುರಿಯುವುದು. ಕುದಿಸುವುದು, ಕಲಸುವುದು, ಹುರಿಯುವುದು. ನೆಕ್ಸ್ಟು ಬೇಯಿಸುವುದು, ಹುರಿಯುವುದು, ಕರಿಯುವುದು. ಬೇಯಿಸುವುದು, ಕುದಿಸುವುದು, ಕಲಸುವುದು, ಕರಿಯುವುದು, ನೆನಪಿಸುವುದು ಮತ್ತು ಹುರಿಯುವುದು. ಸೋಕಿಂಗ್, ನೆನೆಸುವುದು ಮತ್ತು ಹುರಿಯುವುದು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಅಡುಗೆ ಮಾಡುವ ಸರಿಯಾದ ಕ್ರಮ ಯಾವುದು? ಸರ್ ನಮಗೇನು ಅಡುಗೆ ಮಾಡೋಕ್ಕೆ ಬರಲ್ವಾ ಸರ್ ಅಂತ ಕೇಳ್ಬೋದು, ಅಥವಾ ಹುಡುಗರಿದ್ದರೆ ನಾವು ಹೆಂಗೆ ಅಡುಗೆ ಮಾಡಿರ್ತೀವಿ ಸರ್, ನಮಗೇನು ಗೊತ್ತು ಅನ್ಬೋದು. ಬಟ್ ಯಾವುದು ಫಸ್ಟ್, ಯಾವುದು ಸೆಕೆಂಡ್, ಯಾವುದು ಥರ್ಡ್ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಆದರೆ ನಮ್ಗೆ ಗೊತ್ತಿರಲಿ, ಯಾವತ್ತೇ ಆಗಲಿ ನಾವು ಏನು ಮಾಡ್ತೀವಿ ಅಂದರೆ ಆಹಾರವನ್ನು ಮೊದಲು ಬೇಯಿಸ್ತೀವಿ, ಸೊ ಆಮೇಲೆ ಹುರಿತೀವಿ, ಆಮೇಲೆ ಕರಿತೀವಿ. ಓಕೆನಾ? ಇದೇ ಸರಿಯಾದ ಆಯ್ಕೆ.
ರೈಟ್? ಬೇಯಿಸುವುದು, ಹುರಿಯುವುದು, ಕರಿಯುವುದು. ಆಹಾರವನ್ನು ತಯಾರಿಸಲಿಕ್ಕೆ ಬೇಯಿಸ್ತಕ್ಕಂಥದ್ದು, ಹುರಿತಕ್ಕಂಥದ್ದು ಮತ್ತು ಎಣ್ಣೆಯಲ್ಲಿ ಕರಿತಕ್ಕಂಥದ್ದು ಇವು ಮುಖ್ಯವಾದ ತಂತ್ರಗಳಾಗಿವೆ. ಕಲಸುವುದು ಮತ್ತು ನೆನೆಸುವುದು ಅಡುಗೆಗೆ ಮಾಡುವ ಸಿದ್ಧತೆಗಳೇ ಹೊರತು ಸ್ವತಃ ಅಡುಗೆ ಮಾಡುವ ವಿಧಾನಗಳಲ್ಲ. ಓಕೆ, ಹಾಗಾಗಿ ಅವನ್ನ ನಾವಲ್ಲಿ ತೆಗಿಬೇಕು. ಈ ಕಲಸುವುದು ಅಂತ ಏನಿದೆ ಆ ಆಯ್ಕೆ ಬರೋದಿಲ್ಲ ಅಂಥೇಳಿ ಇಲ್ಲಿ ನಾವು ನೋಡ್ಬೋದು. ಇದು ನೆನೆಸುವುದು ಕೂಡ ಬರೋದಿಲ್ಲ. ಇನ್ನು ಇಲ್ಲೂ ಕೂಡ ಕಲಸುವುದು ಅಂತಕ್ಕಂಥದ್ದಿದೆ. ಇಲ್ಲಿ ಈ ಆಯ್ಕೆ ಬಿಟ್ಟರೆ ಇನ್ನು ಉಳಿದಂಥ ಆಯ್ಕೆಗಳಲ್ಲಿ ಕಲಸುವುದು ನೋಡ್ತಾ ಇದ್ದೀವಿ, ಇಲ್ಲ ಉರು ನೆನೆಸುವುದು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಸರಿಯಾದ ಆಯ್ಕೆ ಬೇಯಿಸ್ತಕ್ಕಂಥದ್ರಿಂದ ಅಡುಗೆ ಮಾಡ್ತೀವಿ, ಹುರಿಯೋದ್ರಿಂದ ಕಾಯಿಪಲ್ಯ ಏನಾದರೂ ಮಾಡ್ತೀವಿ, ಇನ್ನು ಕರಿಯೋದ್ರಿಂದನೂ ಕೂಡ ಕೆಲವೊಂದು ಐಟಮ್ಸನ್ನು ಮಾಡ್ತೀವಿ. ಆದರೆ ಕಲಸೋದ್ರಿಂದ ಆಹಾರ ತಯಾರಾಗುತ್ತೆ, ಉರಿ ಬರೀ ನೆನೆಸೋದ್ರಿಂದ ಆಹಾರ ತಯಾರಾಗುತ್ತೆ ಅಂತಕ್ಕಂಥದ್ದು ಇಲ್ಲ. ಸೊ ಸರಿಯಾದ ಆಯ್ಕೆ ಬಂದು ಆಪ್ಷನ್ ಬಿ ಅಂತ. ಓಕೆ, ನೆಕ್ಸ್ಟು, ഇരുಳಿನಲ್ಲಿ ಸಂಚರಿಸುವಂತಹ ಪ್ರಾಣಿಗಳು ಯಾವ ಬಣ್ಣವನ್ನು ನೋಡಬಲ್ಲವು ಅಂತ ಕೇಳಿದ್ದಾರೆ. ಸೊ ರಾತ್ರಿ ಓಡಾಡ್ತಕ್ಕಂತಹ ಪ್ರಾಣಿಗಳೇನಿದ್ದಾವೆ, ಗೂಬೆ, ಹೌದಾ? ಏನೋ ರಾತ್ರಿಯೆಲ್ಲ ಓಡಾಡ್ತೀಯ ಗೂಬೆ ಥರ ಅಂತೀವಿ ನಾವು. ಆದರೆ ಗೂಬೆ ರಾತ್ರಿ ಓಡಾಡುತ್ತೆ ಅಂದರೆ ಅದು ಯಾವ ಬಣ್ಣವನ್ನು ನೋಡಲಿಕ್ಕೆ ಚಾನ್ಸ್ ಇದೆ? ಹಸಿರು ಮತ್ತು ಹಳದಿ ಬಣ್ಣ, ಕಪ್ಪು ಮತ್ತು ಬಿಳಿ ಬಣ್ಣ, ಕೆಂಪು ಮತ್ತು ಕಿತ್ತಳೆ ಬಣ್ಣ, ಎಲ್ಲ ಬಣ್ಣಗಳು ಅಂತ ಕೊಟ್ಟಿದ್ದಾರೆ. ಸೊ ಯಾವ ಬಣ್ಣವನ್ನು ನೋಡಲಿಕ್ಕೆ ಚಾನ್ಸಸ್ ಇದೆ ಅಂತ ಹೇಳಿದ್ರೆ ನನಗನ್ಸುತ್ತೆ ಬ್ಲ್ಯಾಕ್ ಆ್ಯಂಡ್ ವೈಟ್, ಹೌದಲ್ಲ ಅನಿಸುತ್ತೆ. ಆದರೆ ಅದು ಸರಿನಾ? ಒಂದ್ಸರಿ ನೋಡೇ ಬಿಡೋಣ. Yes, correct. But ನಾನು ನಿಮ್ಮ ಜೊತೆಗೆ ಸ್ಟಡಿ ಮಾಡ್ತಿದ್ದೀನಿ, ನೆನಪಿರಲಿ, ನಾನೇನು ಬ್ರಹ್ಮ ಅಲ್ಲ, ನಾನು ಕೂಡ ಏನು ಸರ್ವಜ್ಞನೂ ಅಲ್ಲ. ನಾನು ಸ್ಟಡಿ ಮಾಡ್ತಾ ನಿಮಗೆ ಕ್ಲಾಸನ್ನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಇದನ್ನು ನಾನು ಓದಿರಲಿಲ್ಲ, ಅದಕ್ಕೆ ನಿಮಗೆ ಡೌಟಲ್ಲಿ ಹೇಳಿದೆ. ಬಟ್ ಸರಿ, ನಾನೆಲ್ಲೋ ಒಂದು ಕಡೆ ಹಿಂದಿನ ಓದಿದ್ದನ್ನು ನೆನಪು ಮಾಡಿಕೊಂಡೆ. ಈ ಗೂಬೆ ಅಂತ ಅಲ್ಲೇ ಬಂತು ನೋಡಿ. ಗೂಬೆ ಅಂತ ರಾತ್ರಿ ಸಂಚರಿಸುವಂಥ ಪ್ರಾಣಿಗಳು ಕೇವಲ ಕಪ್ಪು ಮತ್ತು ಬಿಳಿ ಬಣ್ಣವನ್ನು ಮಾತ್ರ ಗುರುತಿಸ್ತವೆ. ಸೊ ಹಾಗಾಗಿ ಅವುಗಳು ಬ್ಲ್ಯಾಕ್ ಆ್ಯಂಡ್ ವೈಟ್ ಫಿಲಮ್ ಕಾಣುತ್ತೆ ಅವಕ್ಕೆ. ಓಕೆ, ಬಟ್ ಲೈಟ್ ಇದ್ರೇ ಇನ್ನು ಉಳಿದ ಕಲರ್ಗಳು ಕಾಣಿಸೋದು, ಅದು ನಿಮಗೆ ಗೊತ್ತಿರಲಿ. ಡೆಸರ್ಟ್ ಓಕ್ ಎಂಬ ಮರವು ಎಲ್ಲಿ ಕಂಡುಬರುತ್ತದೆ? ಈ ಡೆಸರ್ಟ್ ಓಕ್ ಅಂತಕ್ಕಂಥ ಮರ ರಾಜಸ್ಥಾನ್, ಅಬುಧಾಬಿ, ಆಸ್ಟ್ರೇಲಿಯಾ, ರಷ್ಯಾ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಈ ಡೆಸರ್ಟ್ ಓಕ್ ಮರ ಎಲ್ಲಿ ಕಂಡುಬರುತ್ತೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಸ್ಟ್ರೇಲಿಯಾದಲ್ಲಿ. ಈ ಡೆಸರ್ಟ್ ಓಕ್ ಅಂತಕ್ಕಂಥ ಮರ ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತೆ. ಇದರ ಬೇರುಗಳು ಅಂತರ್ಜಾಲ ಅಂತರ್ಜಲ ಅಂದರೆ ಭೂಮಿಯಲ್ಲಿರ್ತಕ್ಕಂಥ ನೀರು ಸಿಗುವವರೆಗೂ ಕೂಡ ಆಳಕ್ಕೆ ಹೋಗ್ತವೆ ಮತ್ತು ಈ ಮರವನ್ನು ಮರವು ತನ್ನ ಕಾಂಡದಲ್ಲಿ ನೀರನ್ನು ಸಂಗ್ರಹಿಸಿಕೊಳ್ಳುತ್ತದೆ. ಅಂದರೆ ಈ ಡೆಸರ್ಟ್ ಓಕ್ ಮರ ಏನಿದೆಯಲ್ಲ, ತುಂಬ ಡೀಪ್ ಬೆ ಒಂದು ರೂಟ್ಸ್ಗಳನ್ನು ಹೊಂದಿದ್ದು, ಏನೋ ಈ ಬೋರ್ವೆಲ್ಲನ್ನು ಕೊರೆಸಿದಾಗ ಹೆಂಗೆ ನೀರು ಸಿಗೋವರೆಗೂ ನಾವು ಕೊರಿತೀವೋ ಆ ಥರ ಅದು ನೀರು ಅಂತರ್ಜಲದವರೆಗೆ ಬೇರುಗಳು ಹೋಗಿ ಕಾಂಡದಲ್ಲಿ ಆ ನೀರನ್ನು ಸೇವ್ ಮಾಡಿಟ್ಕೊಳ್ಳೋಂಥ ವ್ಯವಸ್ಥೆಯನ್ನು ಅದು ಮಾಡುತ್ತೆ. ಎಸ್ಪೆಷಲಿ ಆಸ್ಟ್ರೇಲಿಯಾದಲ್ಲಿ ಅಂಥ ಮರಗಳು ಕಂಡುಬರುತ್ತವೆ.
ನೆಕ್ಸ್ಟ್ ಪ್ರಶ್ನೆ, ನೆಪಂತಿಸ್ ಅಥವಾ ಊಜಿಗಿಡ ಅಂತ ಏನು ಕರಿತೀವಿ, ಇದರ ವಿಶೇಷತೆ ಏನು ಅಂತ ಕೇಳಿದ್ದಾರೆ. ಸೊ ಇದು ಕೂಡ ನಿಮ್ಗೆ ಗೊತ್ತಿರ್ಬೋದು, ಸಸ್ಯಗಳ ಭಾಳ ಒಂದು ವಿಶೇಷವಾದಂಥ ಸಸ್ಯ ಇದು ನೆಪಂತಿಸ್ ಅಂತಕ್ಕಂಥದ್ದು. ಊಜಿಗಿಡ, ಊಜಿ ಆಕಾರದಲ್ಲಿ ಇರುತ್ತೆ ಅದು. ಮೊದಲೇ ಆ ಗಿಡದ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ತೇನೆ, ನೀವು ನೋಡಿರ್ಬೇಕನ್ಸುತ್ತೆ. ಈ ಥರ ಒಂದು ಗಿಡ ಇರುತ್ತೆ, ಇದಕ್ಕೆ ಒಂದು ಮುಚ್ಚಳ ಕೂಡ ಇರುತ್ತೆ. ಓಕೆ, ಇದಕ್ಕೊಂದು ಕ್ಯಾಪ್ ಕೂಡ ಇರುತ್ತೆ. ಆ ಕ್ಯಾಪ್ನ ಅದು ಯಾವಾಗ ಬೇಕಾದ್ರೂ ಮುಚ್ಕೋಬೋದು. ಇಲ್ಲೊಂದು ಒಂಚೂರು ಅಂಟು ದ್ರವ ಇರುತ್ತೆ. ಈ ವಾಸನೆ ಕೂಡ ಅದರಲ್ಲಿ ಇರೋದ್ರಿಂದ ಯಾವುದಾದ್ರೂ ಒಂದು ಹುಳ ಬಂದಲ್ಲಿ ಕುತ್ಕೊಂಡ ತಕ್ಷಣವೇ ಆ ಕ್ಯಾಪನ್ನು ಅದು ಮುಚ್ಕೊಂಡ್ಬಿಡುತ್ತೆ, ಅಥವಾ ಅಂಟು ದ್ರವದಲ್ಲಿ ಬಿದ್ದು ಅದು ಏನಾಗುತ್ತೆ, ಸತ್ತೋಗುತ್ತೆ. ಅದರ ಒಂದು ಅದರ ಮೂಲಕ ನೈಟ್ರೋಜನನ್ನು ಆ ಗಿಡ ಪಡೆದುಕೊಳ್ಳುತ್ತೆ. ಇದು ಊಜಿ ಗಿಡದ ಕತೆ. ಸೊ ಇಲ್ಲಿ ಆಪ್ಷನ್ಸನ್ನು ನೋಡ್ತಾ ಹೋಗಿ ಅದರ ವಿಶೇಷತೆ ಏನು ಅಂತ. ಇದು ಕೀಟಗಳನ್ನು ಆಕರ್ಷಿಸಲು ಸಣ್ಣ ಗೂಡುಗಳನ್ನು, ಕೂಗುಗಳನ್ನು ಹೊರಹಾಕುತ್ತದೆ. ಓಕೆ, ಸೌಂಡ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಇದು ಕೀಟಗಳು, ಕಪ್ಪೆಗಳು ಮತ್ತು ಇಲಿಗಳನ್ನು ಹಿಡಿದು ತಿನ್ನುತ್ತದೆ. ಆಪ್ಷನ್ ಬಿ ಅದು. ಸಿ, ಇದು ಭಾರತದಲ್ಲಿ ಕಂಡುಬರುವುದಿಲ್ಲ. ನೆಕ್ಸ್ಟ್, ಇದರ ಮೇಲೆಲ್ಲ ಸಣ್ಣ ಮುಳ್ಳುಗಳಿರುತ್ತವೆ ಅಂತ ಕೊಟ್ಟಿದ್ದಾರೆ. ಸೊ ಈಗ ನಾವು ಇದರ ವಿಶೇಷತೆ ಏನು ಅಂತ ನೋಡೋದಾದರೆ ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ, ಅದರ ಮೂಲಕ ಸರಿಯಾದ ಉತ್ತರ ಏನಪ್ಪ ಅಂದರೆ ನಾನು ಆಗಲೇ ಹೇಳ್ದಂಗೆ ಅದರ ವಿಶೇಷ ರಚನೆಯಿಂದ ಕೀಟಗಳು, ಕಪ್ಪೆಗಳು ಮತ್ತು ಇಲಿಗಳನ್ನು ಹಿಡಿದು ತಿನ್ನುತ್ತೆ. ಇದೊಂದು ಕೀಟಹಾರಿ ಸಸ್ಯ. ಇದು ಆಕರ್ಷಕವಾದ ವಾಸನೆಯನ್ನು ಸೂಸುವ ಮೂಲಕ, ನಾನು ಆಗಲೇ ಹೇಳಿದ ಎಕ್ಸ್ಪ್ಲನೇಷನಲ್ಲಿ ವಾಸನೆ ಬರುತ್ತೆ, ಅದರ ಮೂಲಕ ಆ ವಾಸನೆಯನ್ನು ನೋಡಿ ಕೀಟಗಳು ಅಥವಾ ಈ ಒಂದು ರಾಡೆಂಟ್ಸ್ ಅಂತ ಏನು ಹೇಳ್ತೀವಲ್ಲ, ಅವು ಇಲಿಗಳು ಅಥವಾ ಹಲ್ಲಿಗಳು, ಆ ಥರ ಸಣ್ಣ ಸಣ್ಣ ಜೀವಿಗಳು ಅದರ ಹತ್ರಕ್ಕೆ ಬಂದು ಅದನ್ನು ತಿನ್ನೋಕೆ ಹೋಗಿ ಊಜಿ ಒಳಗೆ ಬಿದ್ದು ಅದು ಅಲ್ಲಿ ಜೀರ್ಣಗೊಂಡು ಸಿಗುತ್ತೆ. ಭಾರತದಲ್ಲಿ ಕಂಡು ಬರಲ್ಲ ಅಂತ ಇದೆಯಲ್ಲ, ಕಂಡು ಬರುತ್ತೆ ನೋಡಿ, ಮೇಘಾಲಯ ರಾಜ್ಯದಲ್ಲಿ ಕಂಡು ಬರ್ತದಂತೆ. ಮೇಘಾಲಯ ಭಾರತದಲ್ಲಿ ಇದೆಯಲ್ವಾ, ಹಾಗಾಗಿ ಅಲ್ಲಿ ಬರಲ್ಲ ಅದು. ಅದು ಸಣ್ಣ ಸಣ್ಣ ಮುಳ್ಳಿದಾವೆ ಅಂತಕ್ಕಂಥದ್ದು ಸುಳ್ಳು, ಅಂಟು ದ್ರವ ಇರುತ್ತೆ ಅದರಲ್ಲಿ ಅಷ್ಟೇ. ಹ್ಞೂ ಸೊ ಕಾರ್ನಿವೋರಸ್ ಪ್ಲ್ಯಾಂಟು, ಇದ್ರ ಬಗ್ಗೆ ನಿಮಗೆ ಇಷ್ಟು ಮಾಹಿತಿ ಸಾಕು. ಇನ್ನೂ ಭಾಳ ಭಾಳ ಬರ್ತವೆ, ಡ್ರಾಸಿರಾ, ನೆಪಂತಿಸ್, ಪಿಕ್ಚರ್ ಪ್ಲ್ಯಾಂಟು, ಇವೆಲ್ಲವೂ ಕೂಡ ಏನು ಈ ಒಂದು ಇನ್ಸೆಕ್ಟಿವೋರಸ್ ಪ್ಲ್ಯಾಂಟ್ಗಳು. ಇವು ಯಾಕೆ ಅಂದರೆ ಪತ್ರಹರಿತು ಇದ್ದರೂ ಕೂಡ ನೈಟ್ರೋಜನ್ ಡಿಫಿಷಿಯನ್ಸಿ ಇರುವಂತಹ, ಸ್ಕೇರ್ಸಿಟಿ ಇರುವಂಥ ಜಾಗದಲ್ಲಿ ಬೆಳೆದಿರ್ತವೆ. ಹಾಗಾಗಿ ಅವುಗಳನ್ನು ಕೀಟಗಳನ್ನು ತಿಂದು ನೈಟ್ರೋಜನನ್ನು ಪಡ್ಕೊಳ್ತವೆ. ಸೊ ಇದು ಅಲ್ಲಿ ಅವಕ್ಕೆ ತಿನ್ನೋದಕ್ಕೆ ಮೇಯ್ನ್ ರೀಸನ್ನು. ಇದನ್ನು ಕೂಡ ಸಾಕಷ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಕೀಟಹಾರಿ ಸಸ್ಯಗಳು ಕೀಟಗಳನ್ನು ತಿನ್ನಲು ಕಾರಣವೇನು? ಸೊ ನೈಟ್ರೋಜನ್ ಡೆಫಿಷಿಯನ್ಸಿ, ನೈಟ್ರೋಜನನ್ನು ಪಡೆದುಕೊಳ್ಳಲು. ನೆಕ್ಸ್ಟ್ ಬ್ರಾನ್ಸ್ ಅಂದರೆ ಕಂಚು, ಇದರ ಮಿಶ್ರಲೋಹವು ಯಾವ ಎರಡು ಲೋಹಗಳಿಂದ ಕೂಡಿದೆ? ಓಕೆ, ಆಪ್ಷನ್ಸನ್ನು ನೋಡ್ಬೋದು. ತಾಮ್ರ ಮತ್ತು ಸತು, ತಾಮ್ರ ಮತ್ತು ತವರ, ಅಲ್ಯೂಮಿನಿಯಂ ಮತ್ತು ತಾಮ್ರ, ಚಿನ್ನ ಮತ್ತು ತಾಮ್ರ.
ಸೊ ಕಂಚು ಅಂತಕ್ಕಂಥದ್ದು ಯಾವ, ಇದೊಂದು ಮಿಶ್ರಲೋಹ. ಸೊ ಯಾವ ಎರಡು ಲೋಹಗಳ ಮಿಶ್ರಣ ಆಗಿದೆ? ಓಕೆ, ಇದಕ್ಕೆ ನೀವು ಆನ್ಸರ್ ಹೇಗೆ ಹೇಳ್ತೀರಾ? ಸೊ ನಾನು ಇದನ್ನು ಹೆಂಗೆ ನೆನ್ಪಿಟ್ಕೊಂಡಿದ್ದೆ ಅಂದರೆ ಬಹಳ ಈಸಿಯಾಗಿ, ನಮ್ಮ ತಾತನ ಕಾಲದಲ್ಲಿ ಕಂಚಿನ ಬಳಕೆ ಆಗ್ತಾ ಇತ್ತು. ತಾತ ಯಾರ ಕಾಲದಲ್ಲಿ? ತಾತನ ಕಾಲದಲ್ಲಿ. ತಾತ ಯಾರವರು? ತಾತ ನಮ್ಮ ತಾತ ರೀ, ನಮ್ಮ ಪೂರ್ವಿಕರು ಅಂಥವೆಲ್ಲ ಭಾಳ ಬಳಸ್ತಾ ಇದ್ರು. ಸೊ ತಾತ ಅಂದರೆ ತಾಮ್ರ ಮತ್ತು ತವರ ಅಂತ ನಾನು ಹಿಂಗೆ ಹೇಳ್ತಾ ಇದ್ದೀನಿ. ಓಕೆ, ಸೊ ನೆನ್ಪಿಟ್ಕೋಬೇಕಲ್ಲ ಹೆಂಗಾರ ಮಾಡಿ, ಅದಕ್ಕಾಗಿ ಈ ಥರ ಒಂದು ಟ್ರಿಕ್ಸನ್ನು ನೀವು ಕೂಡ ಬಳಸ್ರಿ. ಸೊ ಸರಿ ಇದೆಯಾ ಅಂತ ಒಮ್ಮೆ ನೋಡಿ. ಎಸ್, ತಾಮ್ರ ಮತ್ತು ತವರ. ಕಂಚು ಮಾನವ ಬಳಸಿದ ಮೊದಲ ಮಿಶ್ರಲೋಹಗಳಲ್ಲಿ ಒಂದು, ಅದಕ್ಕೆ ನಮ್ಮ ತಾತ ಅಂತ ಹೇಳಿದ್ದು. ಇದನ್ನು ತಾಮ್ರ ಮತ್ತು ತವರಗಳನ್ನು ಸೇರಿಸಿ ಏನು ಮಾಡ್ತಾರೆ ಅಂತಂದರೆ ತಯಾರು ಮಾಡ್ತಾರೆ. ಓಕೆ, ಕಾಪರ್ ಮತ್ತು ಟಿನ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ತಾತ ಅಂತಕ್ಕಂಥ ಕೋಡ್ ವರ್ಡು ನೆನ್ಪಿಟ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಸೊ ಎಲ್ಲರೂ ಒಂದು ಕಡೆ ಅದನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಂಡಿದ್ದೀರಿ ಅಂದರೆ ಅಲ್ಲಿ ಕನ್ಫ್ಯೂಷನ್ ಆಗದೇ ಇರೋ ಥರ ಬರಿಬೋದು. ಬೇರೆ ಆಯ್ಕೆಗಳನ್ನು ನೋಡೋ ಅವಶ್ಯಕತೆಯೇ ಇಲ್ಲ, ತಾತ ಇದ್ದರೆ ಸಾಕು. ನೆಕ್ಸ್ಟು ಈ ಶಾಲು ಪಶ್ಮೀನಾ ಅಂತಕ್ಕಂಥದ್ದು, ಪಶ್ಮೀನಾ ಅಂತಕ್ಕಂಥ ಶಾಲುಗಳನ್ನು ತಯಾರಿಸುವುದರಿಂದ ಯಾವುದರಿಂದ ತಯಾರಿಸ್ತಾರೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇದೊಂದು ಶಾಲು, ಅದರ ಒಂದು ಸ್ಪೆಷಾಲಿಟಿ ಏನಿದೆ ಅಂತ ನಿಮ್ಗೆ ಗೊತ್ತಾದರೆ ಆಗ ನಿಮಗೆ ಅದು ಹೇಗೆ ತಯಾರಾಗುತ್ತೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಈ ಬಟ್ಟೆಯನ್ನು ತಯಾರು ಮಾಡ್ತಕ್ಕಂಥದ್ದು ಬೇರೆ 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 ಕೃತಕ ಅಥವಾ ನೈಸರ್ಗಿಕ ನಾರುಗಳಿಂದ ತಯಾರು ಮಾಡ್ತಾರೆ. ಈ ಶಾಲನ್ನು ಯಾವುದರಿಂದ ತಯಾರು ಮಾಡಿದ್ದಾರೆ? ಪಶ್ಮೀನಾ ಅಂತಕ್ಕಂಥದ್ದು ಕುರಿಯ ಉಣ್ಣೆ, ಕಾಶ್ಮೀರಿ ಮೇಕೆಯ ಕೂದಲು, ಒಂಟೆಯ ಕೂದಲು, ಮೊಲದ ತುಪ್ಪಳ. ಸೊ ಈ ಪಶ್ಮೀನಾ ಅಂತಕ್ಕಂಥ ಶಾಲು ಯಾವುದರಿಂದ ತಯಾರಾಗುತ್ತೆ ಅಂದರೆ, ಮೊದಲಿಗೆ ಅದರ ಆಪ್ಷನ್ಸನ್ನು ನೋಡಿ ನೀವು ಆನ್ಸರ್ ಹೇಳಲಿಕ್ಕಾಗಲ್ಲ, ಕಾರಣ ಅದರ ಬಗ್ಗೆ ನಾವು ತಿಳ್ಕೊಂಡಿರಲ್ಲ. ಸೊ ಪಶ್ಮೀನಾ ಅಂತಕ್ಕಂಥ ಶಾಲು ಲಡಾಖ್ ಮತ್ತು ಕಾಶ್ಮೀರದಲ್ಲಿ ಬೆಳೆಯುವಂಥ ವಿಶೇಷವಾದ ಮೇಕೆಯ ಉಣ್ಣೆಯಿಂದ ತಯಾರಿಸಲ್ಪಡುತ್ತೆ. ಈ ಶಾಲು ಸುಮಾರು ಆರು ಸಾಮಾನ್ಯ ಸ್ವೆಟರ್ಗಳಷ್ಟು ಬೆಚ್ಚಗಿರುತ್ತದೆ. ಈ ವಯಸ್ಸಾದವ್ರಿಗೆ ಶಾಲ್ ಕೊಡ್ತಾರೆ ನೋಡಿ, ಈ ಸನ್ಮಾನ ಮಾಡೋಕ್ಕೂ ಕೂಡ ಶಾಲ್ ಕೊಡ್ತಾರೆ, ವಯಸ್ಸಾದವರು ಶಾಲ್ ಹೊದ್ಕೊಂಡು ಓಡಾಡ್ತಾರೆ. ಎರಡು ರೀತಿಯಾದ ಶಾಲು ಅಂದರೆ ಅದು ಅವರ ಗೌರವ ಸೂಚಕನೂ ಹೌದು, ಅವರ ರಕ್ಷಕನೂ ಹೌದು. ನೋಡಿ, ಆರು ಸಾಮಾನ್ಯ ಸ್ವೆಟರ್ಗಳಷ್ಟು ದೊಡ್ಡ ದೊಡ್ಡ ಇದ್ರ ಇದ್ರ ಕೆಪ್ ಇದರ ಒಂದು ಕೆಪಾಸಿಟಿ ಅಥವಾ ಅದರ ಒಂದು ಬೆಸ್ಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಏನಪ್ಪ ಅಂತಂದರೆ ತುಂಬಾ ಬೆಚ್ಚಗೆ ಇಡಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಆ ಬೆಚ್ಚಗೆ ಇಡಲಿಕ್ಕೆ ಈ ಕಾಶ್ಮೀರದಲ್ಲಿ ಇರ್ತಕ್ಕಂತಹ ಮೇಕೆ ಏನಿದೆ ಅದು ಒಂದು ಮಂಜಿನಿಗೆ ಸಂಬಂಧಪಟ್ಟಂತೆ ತನ್ನ ದೇಹವನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ, ತಂಪಿಂದ ತಡೆಗಟ್ಟಲಿಕ್ಕೆ ಆ ಒಂದು ಕೂದಲೇನಿತ್ತು ಆ ಕೂದಲನ್ನು ತಗೊಂಡು ಮನುಷ್ಯರಿಗೆ ಶಾಲನ್ನು ಮಾಡಿ ಕೊಡ್ತಾರೆ. ಅದು ಆರು ಸ್ವೆಟರ್ ಹಾಕೊಂಡಾಗ ಎಷ್ಟು ಬೆಚ್ಚಗಿರುತ್ತೋ ಅಷ್ಟು ಬೆಚ್ಚಗಿರ್ತದಂತೆ ಅದರ ವಿಶೇಷ. ಓಕೆ, ಇದು ಕೂಡ ನಿಮಗೆ ಉಣ್ಣೆ ಮತ್ತು ನಾರು ಅಂತಕ್ಕಂಥ ಪಾಠ ಇದೆಯಲ್ಲ, ನಾರುಗಳು ಅಂತ. ಸೊ ಅದರ ಮೇಲೆ ನಿಮಗೆ ಅಲ್ಲಿ ಇದ್ರ ಬಗ್ಗೆ ನೋಡಿ ಅಥವಾ ವಿಶೇಷವಾಗಿ ತಿಳಿಯಿರಿ. ಈ ಥರ ರೆಡ್ ಕಲರ್ ಬಾಕ್ಸ್ ಹಾಕಿ ಟೆಕ್ಸ್ಟ್ ಬುಕ್ಗಳು ಕೊಟ್ಟಿರ್ತಾರೆ ನೋಡಿ, ಆ ಥರದ ಒಂದು ಈ ಸಸ್ಪೆನ್ಸ್ ಮ್ಯಾಟ್ರ್ಗಳಲ್ಲಿ ಈ ಒಂದು ವಿಚಾರವನ್ನು ಕೊಟ್ಟಿರ್ತಾರೆ, ನೀವು ಅದನ್ನು ಅಬ್ಸರ್ವ್ ಮಾಡಿರ್ಬೋದು. ನೆಕ್ಸ್ಟು, ಗುಲಾಬ್ ಜಾಮೂನ್ ಅಥವಾ ಸಿಹಿ ತಿಂಡಿಗಳನ್ನು ತಯಾರು ಮಾಡಬೇಕಾದ್ರೆ ಸಕ್ಕರೆ ಪಾಕವನ್ನು ಬಳಸ್ತಾರೆ. ಇದು ಯಾವ ವಿಧಾನವನ್ನು ಬಳಸ್ದಂಗೆ ಆಗುತ್ತೆ? ಸಕ್ಕರೆ ಪಾಕ ತಯಾರು ಮಾಡಲಿಕ್ಕೆ ಯಾವ ಒಂದು ವಿಧಾನವನ್ನು ಬಳಸ್ತಾರೆ ಅಂತ. ಸರ್ ಏನಿಲ್ಲ, ಸಕ್ಕರೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಬಿಟ್ರೆ ಪಾಕ ಆಗಿಬಿಡುತ್ತೆ ಅಂತ. ಅಲ್ಲಿ ಏನಾಗ್ತಾರೆ, ಸಕ್ಕರೆ ಹಾಕಿ ನೀರು ಹಾಕಿ ಕುದಿಸ್ತಾರೆ. ಎಸ್, ಆವಿ ಆಗುತ್ತೆ, ಸ್ಫಟಿಕೀಕರಣ ಆಗುತ್ತೆ, ಸೋಸುವಿಕೆ, ಬಾಷ್ಪೀಕರಣ ಅಂತ ಕೊಟ್ಟಿದ್ದಾರೆ. ಸೊ ಆವಿ ಆಗ್ತಕ್ಕಂಥದ್ದು ಬರಲ್ಲ, ಎವಾಪರೇಷನ್ನಿಂದ ನಾವು ಸಮುದ್ರದ ನೀರಿನಿಂದ ಉಪ್ಪನ್ನು ಬೇರ್ಪಡಿಸ್ತೀವಿ. ಇನ್ನು ಸೋಸೋದು ಬಾಷ್ಪೀಕರಣ ಮಾಡೋದು ಅಲ್ಲ, ನಾವೇನು ಸಸ್ಯ ಅಲ್ಲ. ಸೊ ಅಥವಾ ಸಸ್ಯ ಬಾಷ್ಪೀಕರಣ ಅಂದಾಗ ಅದರಲ್ಲಿರ್ತಕ್ಕ ಅದು ನೀರನ್ನು ಪ್ಯೂರಿಫಿಕೇಷನ್ ಮಾಡ್ತಕ್ಕಂಥದ್ದು, ಅದು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. ಆಸವನ ವಿಧಾನ ಅಂತಲೂ ಇನ್ನೊಂದು ಸರಿ ಕರೀತಾರೆ. ಬಟ್ ಇಲ್ಲಿ ಸ್ಫಟಿಕೀಕರಣ, ಕ್ರಿಸ್ಟಲೈಸೇಷನ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಸಕ್ಕರೆನ ನೀರಿನಲ್ಲಿ ಕರಗಿಸಿ ಬಿಸಿ ಮಾಡಿದಾಗ ಅದು ಪಾಕವಾಗಿ ಬದಲಾಗುತ್ತೆ. ಸಕ್ಕರೆ ಹರಳುಗಳು ಪಡೆಯುವ ಈ ಪ್ರಕ್ರಿಯೆಯನ್ನು ಸ್ಫಟಿಕೀಕರಣ ಅಂತ ನಾವು ಕರಿತೀವಿ. ಓಕೆ, ನೆಕ್ಸ್ಟು ಇನ್ನೊಂದು ವಾಯುಮಂಡಲಕ್ಕೆ ಸಂಬಂಧಪಟ್ಟಂಥ ಭಾಳಷ್ಟು ಇಂಪಾರ್ಟೆಂಟ್ ಆದ ಪ್ರಶ್ನೆ ಬಂದಿದೆ. Which is the lowest layer of the atmosphere? ತುಂಬ ಜನ ಇಂಗ್ಲೀಷ್ ಮೀಡಿಯಮ್ನಲ್ಲೂ ಹೇಳಿ ಹೇಳ್ತಾ ಹೇಳ್ತಾ ಇರ್ತೀರಲ್ಲ, ಹಾಗಾಗಿ ಇಂಗ್ಲೀಷ್ನಲ್ಲೂ ಕೂಡ ಕ್ವಶನ್ಸ್ ಮತ್ತು ಆಯ್ಕೆಗಳನ್ನು ಹಾಕೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಬಟ್ ಹಂಡ್ರೆಡ್ ಪರ್ಸೆಂಟ್ ಅಂತ ನಾನು ಹೇಳೋಕ್ಕಾಗಲ್ಲ. ಮ್ಯಾಕ್ಸಿಮಮ್ ನಮ್ಮ ವ್ಯೂವರ್ಸ್ ಎಲ್ಲ ಕನ್ನಡ ಮೀಡಿಯಮ್ ಇರೋದ್ರಿಂದ ಸೊ ಕನ್ನಡದಲ್ಲಿ ಜಾಸ್ತಿ ಇರುತ್ತೆ, ಬಟ್ ಇಂಗ್ಲೀಷ್ನಲ್ಲಿ ಸ್ವಲ್ಪ ಕೊಡೋ ಪ್ರಯತ್ನ ಮಾಡಿದ್ದೀನಿ. ಬಟ್ ಎಕ್ಸ್ಪ್ಲನೇಷನ್ ಇಂಗ್ಲೀಷಲ್ಲಿ ಹಾಕಿದ್ದೀನಿ, ನೀವು ನೋಡಿರ್ಬೋದು, ಅವನ್ನ ಕೂಡ ಓದ್ಕೊಳ್ಳಿ, ಸ್ಕ್ರೀನ್ ಪಾಸ್ ಮಾಡಿ. ಅಥವಾ ಸರ್ ಇದರ ಪಿ ಡಿ ಎಫ್ ಏನಾರ ಸಿಗುತ್ತಾ ಅಂದರೆ ಹೌದು, ಟಿ ಎಮ್ ಲರ್ನಿಂಗ್ ಸೆಂಟರ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಸಿಕ್ಸ್ಟಿ ನೈನ್ ರುಪೀಸಿಗೆ ಪಿ ಡಿ ಎಫ್ ಸಿಗುತ್ತೆ. ನೀವು ಅಲ್ಲಿ ಬೇಕಾದರೆ ಹೋಗಿ ನೋಡಿ. ಇದು ವೀಕ್ಲಿ ಅಥವಾ ಟೂ ಡೇಸ್ ತ್ರೀ ಡೇಸ್ಗೆ ಒಂದ್ಸರಿ ಅಪ್ಡೇಟ್ ಆಗ್ತಾ ಹೋಗುತ್ತೆ, ಪಿ ಡಿ ಎಫ್ಗಳು ಜಾಸ್ತಿ ಆಗ್ತಾ ಹೋಗ್ತವೆ. ನಾನು ಫ್ರೀ ಇದ್ದಾಗ ಅಪ್ಡೇಟ್ ಮಾಡ್ತೀನಿ. ಹಾಗಂತೇಳಿ ಭಾಳ ಇದ್ದಾವೆ ನಿಮಗೆಲ್ಲ ಇದೇ ಸಾಕು ಅಂತ ನಾನು ಹೇಳೋದಿಲ್ಲ. ನಿಮ್ಗೆ ಯೂಸ್ಫುಲ್ ಅನಿಸಿದರೆ ಅಲ್ಲಿ ಹೋಗಿ ನೀವು ಪಿ ಡಿ ಎಫನ್ನು ನೋಡ್ಬೋದು, ಡೌನ್ಲೋಡ್ ಕೂಡ ಮಾಡಿಕೊಂಡು ಪ್ರಿಂಟ್ ತೊಗೊಂಡು ಇಟ್ಕೋಬೋದು. ಆ ಥರ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆ್ಯಪ್ ಬಂದು ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲೇ ಬೈ ಮಾಡಬೇಕು, ಅಲ್ಲೇ ಪೇಮೆಂಟ್ ಬರೀ ಸಿಕ್ಸ್ಟಿ ನೈನ್ ರುಪೀಸ್ ಅಷ್ಟೇ, ಇಂಟರ್ನೆಟ್ ಚಾರ್ಜಸ್ ಅಷ್ಟೇ. ಅದು ಅದು ನಮಗೇನಲ್ಲ, ನಿಮಗೊಂದು ಸರ್ವೀಸ್ ಅಷ್ಟೇ ಅದು, ಮತ್ತೇನೂ ಅಲ್ಲ. ಇಂಟ್ರೆಸ್ಟ್ ಇರೋರು ಹೋಗಿ ಅಲ್ಲಿ ತೊಗೋಬೋದು. ನೆಕ್ಸ್ಟು, ವಾಯುಮಂಡಲದ ಅತಿ ಕೆಳಗಿನ ಪದರ ಮಟ್ಟದ ಪದರ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸನ್ನು ನೋಡ್ಬೋದು ನೀವು, ಸ್ಟ್ರಾಟೋಸ್ಪಿಯರ್, ಮೀಸೋಸ್ಪಿಯರ್, ಟ್ರೋಪೋಸ್ಪಿಯರ್, ಎಕ್ಸೋಸ್ಪಿಯರ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ವಾಯುಮಂಡಲದ ಅತ್ಯಂತ ಕೆಳಗಿನ ಪದರ ಯಾವುದು ಅಂತ. ಸೊ ವಾಯುಮಂಡಲದ ಪದರಗಳನ್ನು ನೀವು ನೋಡಿದರೆ ಆಗ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಸ್ನೇಹಿತರೆ, ನಿಮಗೆ ಕ್ಲಿಯರಾಗಿ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ಅದನ್ನು ವಾಯುಮಂಡಲದ ಪದರವನ್ನು ಹೇಳ್ತಾ ಇದ್ದೀನಿ. ಸುಮಾರು ಆರುನೂರು ಕಿಲೋಮೀಟರ್ವರೆಗೆ, ಐನೂರರಿಂದ ಆರುನೂರು ಕಿಲೋಮೀಟರ್ವರೆಗೆ ವಾಯುಮಂಡಲದ ಪದರ ಇದೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರಲಿ. ಅದರಲ್ಲಿ ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಮಧ್ಯೆ ಇರತಕ್ಕಂಥದ್ದು ಮಧ್ಯಂತರ ಮಂಡಲ, ಉಷ್ಣತಾ ಮಂಡಲ, ಬಾಹ್ಯ ಮಂಡಲ ಅಂತ ಕೊಟ್ಟಿದ್ದಾರೆ. ಸೊ ಇಂಗ್ಲೀಷ್ನಲ್ಲಿ ನಾವು ಇದನ್ನು ಕಲಿಬೇಕು ಅಂದರೆ, ಅದಕ್ಕಿಂತ ಮುಂಚೆ ನಾನು ಎಲ್ಲಿಂದ ಎಲ್ಲಿವರೆಗೆ ಎಷ್ಟು ಕಿಲೋಮೀಟರ್ಗಳವರೆಗೆ ನೋಡೋದಾದರೆ, ಹನ್ನೆರಡು ಕಿಲೋಮೀಟರ್ವರೆಗೆ ಪರಿವರ್ತನಾ ಮಂಡಲ, ಹನ್ನೆರಡರಿಂದ ಐವತ್ತು ಕಿಲೋಮೀಟ್ರು ಸಮೋಷ್ಣ ಮಂಡಲ, ಐವತ್ತರಿಂದ ಎಂಬತ್ತು ಕಿಲೋಮೀಟ್ರ್ ಮಧ್ಯ ಮಂಡಲ, ಎಂಬತ್ತರಿಂದ ಆರುನೂರು ಕಿಲೋಮೀಟರ್ ಉಷ್ಣತಾ ಮಂಡಲ, ಅದರ ನೆಕ್ಸ್ಟ್ ಬರುವಂಥದ್ದು ಆರುನೂರು ಕಿಲೋಮೀಟರ್ನಿಂದ ಮೇಲೆ ಬಾಹ್ಯ ಮಂಡಲ, ಎಕ್ಸೋಸ್ಪಿಯರ್ ಅಂತ ನಾವು ಕರಿತೀವಿ. ಸೊ ಇಂಗ್ಲೀಷ್ನಲ್ಲಿ ಬಂದು ಟ್ರೋಪೋಸ್ಪಿಯರ್, ಸ್ಟ್ರಾಟೋಸ್ಪಿಯರ್, ಮೀಸೋಸ್ಪಿಯರ್ ಮತ್ತು ಥರ್ಮೋಸ್ಪಿಯರ್ ಮತ್ತು ಎಕ್ಸೋಸ್ಪಿಯರ್ ಅಂತ ಹೇಳ್ತೀವಿ ಇದನ್ನು. ಸೊ ಈ ರೀತಿಯಾಗಿ ನಾವು ವಾಯುಮಂಡಲದ ಪದರಗಳನ್ನು ನೆನ್ಪಿಟ್ಕೋಬೋದು. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಹೇಳಿದ್ದೀನಿ. ಸೊ ಟ್ರೋಪೋಸ್ಪಿಯರ್ ಏನಿದೆಯಲ್ಲ ಅದು ಮೊದಲನೇದು, ಎಕ್ಸೋಸ್ಪಿಯರು ಕೊನೆಯದು. ಓಕೆ, ಸೊ ಇದನ್ನು ನೆನಪಿಟ್ಕೊಳ್ಳೋಕ್ಕೆ ನನ್ನ ಸ್ಟೂಡೆಂಟ್ಸ್ ಒಬ್ಬರು ಒಂದಷ್ಟು ಹೇಳಿದರು ನನಗೆ, ಅದು ನಾನು ಹೇಳಿದ್ದಲ್ಲ, ಸ್ಟೂಡೆಂಟ್ಸು. ನಿಮಗೆ ಏನಾದರೂ ಬೇರೆ ಥರ ಅನಿಸಿದ್ರು ಅದನ್ನು ನೆನಪಿಟ್ಕೋಬೋದು. ನೋಡಿ, ಟ್ರ ಈ ಟ್ರೋಪೋಸ್ಪಿಯರು ಇದು ಟಿ ಎಮ್ ಸರ್ ಅಂತ ನಾವು ಅಂದ್ಕೊಳ್ಳೋಣ. So T M sir, T M S ಅಂದರೆ ಸರು, ಎಮ್ ಅಂದರೆ ಮ್ಯಾಥ್ಸು, ಟಿ ಅಂದರೆ ತುಂಬ, ಇ ಅಂದರೆ ಇಷ್ಟಪಟ್ಟು ಅಥವಾ ಎಕ್ಸ್ಟ್ರಾಡಿನರಿ ಆಗಿ ಅಂತ ಟೀಚ್ ಮಾಡ್ತಾರೆ. ಸೊ ಟಿ ಎಮ್ ಸರ್ ಮ್ಯಾಥ್ಸನ್ನು ತುಂಬ ಅಥವಾ ತುಂಬ ಚೆನ್ನಾಗಿ ಅಥವಾ ಎಕ್ಸ್ಟ್ರಾಡಿನರಿ ಎಕ್ಸ್ಟ್ರಾ ಕ್ಲಾಸ್ ಅಥವಾ ಎಕ್ಸ್ಟ್ರಾಡಿನರಿ ಆಗಿ ಕ್ಲಾಸನ್ನು ಹೇಳ್ತಾರೆ. ನಾನೇನು ಅಷ್ಟೊಂದು ಹೇಳಲ್ಲ, ಇದನ್ನೊಬ್ಬರು ಸ್ಟೂಡೆಂಟ್ ಹೇಳಿದ್ದಷ್ಟೇ. ನಾನು ಅದನ್ನು ನೆನ್ಪಿಟ್ಕೊಳ್ಳೋಕ್ಕೆ ಈ ರೀತಿ ಹೇಳಿದ್ದೆ. ಅಥವಾ ಅದಕ್ಕಿಂತ ಮುಂಚೆ ನನಗೆ ಸ್ವೀಟ್ ಅಂದರೆ ಭಾಳ ಇಷ್ಟ, ಇಲ್ಲೆಲ್ಲೋ ಒಂದು ಕಡೆ ಓಝೋನ್ ಲೇಯರ್ ನಾವು ನೋಡ್ತೀವಿ, ಟಿ ಎಮ್ ಸರ್ ಹೋಳಿಗೆ ಇದ್ದರೆ ಎಕ್ಸ್ಟ್ರಾ ಊಟ ಮಾಡ್ತಾರೆ ಅಂತ ಅದನ್ನು ಕೂಡ ಒಂದು ಹೇಳಿದ್ದೆ. ಆದರೆ ಓಝೋನ್ ಲೇಯರನ್ನು ನೆನ್ಪಿಟ್ಕೊಳ್ಳೋಕ್ಕೆ. ಬಟ್ ನೀವು ಹೇಗಾದರೂ ಈ ತಾತ ಹೆಂಗೆ ನೆನ್ಪಿಟ್ಕೊಂಡಿದ್ರಲ್ಲ ಹಾಗೆ ಇದನ್ನು ನಿಮ್ಮದೇ ಆದ ಭಾಷೆಯಲ್ಲಿ ನೆನ್ಪಿಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಓಕೆ, ಸೊ ಈಗ ನಿಮಗೆ ಗೊತ್ತಾಗಿರ್ಬೋದು. ಸೊ ಟ್ರೋಪೋಸ್ಪಿಯರ್ ಟಿ ಅಂತಕ್ಕಂಥದ್ದೇ ಇಲ್ಲಿ ಮೊದಲನೇ ಒಂದು ಲೇಯರ್. ಇದು ಭೂಮಿಗೆ ಅತಿ ಸಮೀಪವಾಗಿದ್ದು ಮೋಡಗಳು, ಮಳೆ ಮತ್ತು ಮಿಂಚಿನ ಹವಾಮಾನ ಬದಲಾವಣೆಗಳು ಇಲ್ಲಿ ನಡೀತವೆ. ಅವುಗಳ ಬಗ್ಗೆ ನಾನು ನೆಕ್ಸ್ಟ್ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಅಂತಕ್ಕಂಥದ್ದು ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಕೆಳಗಿನವುಗಳಲ್ಲಿ ಯಾವುದು ಸೊಳ್ಳೆಗಳಿಂದ ಹರಡುವ ರೋಗಗಳ ಗುಂಪು? ಸೊ ಯಾವ ಒಂದು ರೋಗ ಸೊಳ್ಳೆಗಳಿಂದ ಹರಡುತ್ತೆ? ಈ ರೋಗಗಳನ್ನು ಕೊಟ್ಟಿದ್ದಾರೆ ಇಲ್ಲಿ, ನೀವು ನೋಡ್ಬೋದು. ಮೊದಲಿಗೆ ರಿಮೂವ್ ಮಾಡೋದನ್ನು ನೋಡೋಣ ಯಾವುದು ಅಂತ. Malaria, dengue, chikungunya, malaria, cholera, typhoid ಅಂತ ಇದೆ. ಸೊ ಕಾಲರ ಬರಲ್ಲ I think, ಅದು ಸೊಳ್ಳೆಯಿಂದ. ಡೆಂಗ್ಯೂ, ಏಡ್ಸ್, ಏಡ್ಸ್ ಅಂತೂ ಸೊಳ್ಳೆಯಿಂದ ಬರಲ್ಲ. ಹಂಗೆ ಬರಂಗಿದ್ದರೆ ಜಗತ್ತೆಲ್ಲ ಏಡ್ಸಿಂದ ಇರಬೇಕಾಗಿತ್ತು. ಇನ್ನು ಕಾಲರ ನಾನು ಆಗಲೇ ಬರಲ್ಲ ಅಂತ ಹೇಳಿಬಿಟ್ಟೆ. ಇನ್ನು ಆಯ್ಕೆ ಒಂದು ಮಲೇರಿಯಾ, ಡೆಂಗ್ಯೂ, ಚಿಕನ್ ಗುನಿಯಾನೇ ಇದಕ್ಕೆ ಸರಿಯಾದ ಉತ್ತರ. ಅದಕ್ಕೆ ನಾನೊಂದು ಕಡೆ ಹಾಸ್ಯ ಚಟಾಕಿ ಯಾವುದೋ ಒಂದು ಕಡೆ ಫಂಕ್ಷನ್ಗೆ ಹೋದಾಗ ಹೇಳ್ತಿದ್ರು, ಏನಂತಂದರೆ ನಿನ್ನಿಂದಲೇ ನಿನ್ನಿಂದಲೇ ಒಂದು ಹಾಡಿದೆಯಲ್ಲ ಪುನೀತ್ ರಾಜ್ಕುಮಾರ್ ಅವ್ರದ್ದು, ಅದಕ್ಕೆ ಈ ಸಾಂಗನ್ನು ಹೇಳಿದರು. ನಿನ್ನಿಂದಲೇ ನಿನ್ನಿಂದಲೇ ಮಲೇರಿಯಾನು ಬಂದಾಗಿದೆ, ಡೆಂಗ್ಯೂನು ಚಿಕನ್ ಗುನಿಯಾನು ಬಂದಾಯಿತು. ಈ ಥರ ಚೆನ್ನಾಗಿ ಹಾಡು ಹೇಳಿದರು ನನ್ನ ಸ್ಟೂಡೆಂಟ್ಸು. ಎಲ್ಲೋ ಒಂದು ಕಡೆ ಈ ಡಿ ಎಡ್ ಕಾಲೇಜುಗಳು ಈ ಇದು ನಡೆಯುತ್ತಲ್ಲ, ಈ ಪ್ರಾಕ್ಟೀಸ್ ಟೀಚಿಂಗು ಮತ್ತು ಫೈರ್ ಕ್ಯಾಂಪು ಅಂಥವೆಲ್ಲ ಒಂದು ಎಕ್ಸ್ಟ್ರಾ ಇವೆಂಟ್ಗಳು ಮಾಡ್ತಾರೆ. ಆ ಟೈಮ್ನಲ್ಲಿ ಒಂದಷ್ಟು ಫನ್ನಿ ಆ್ಯಕ್ಟಿವಿಟೀಸ್ ನಡೀತಾ ಇತ್ತು. ಒಂದು ಕ್ರಿಯೇಟಿವ್ ಆ್ಯಕ್ಟಿವಿಟಿ, ಒಂದಷ್ಟು ನಾಟಕಗಳನ್ನು ಮಾಡ್ತಾರೆ. ಎಲ್ಲೋ ಒಂದು ಕಡೆ ಕ್ಯಾಂಪ್ ಹಾಕಿ ಚೆನ್ನಾಗಿರ್ತಿತ್ತು ನೋಡಿ. ಅಲ್ಲೆಲ್ಲೋ ಒಂದು ಕಡೆ ಕೇಳಿದ್ದೆ. ಸೊ ಅವೆಲ್ಲ ಮೆಮೊರೈಸ್ ಮೆಮೊರಬಲ್ ಅಂತಕ್ಕಂಥದ್ದನ್ನು ನೆನಪಿಸ್ಕೊಂತ ಇಷ್ಟು ಪ್ರಶ್ನೆಗಳು ಸಾಕು. ಮುಂದಿನ ವಿಡಿಯೋದಲ್ಲಿ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಮುಂದಿನ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.